ಮೋದಿಯವರು ಮೌನ ಮೋಹನ್ ಅಂತ ವ್ಯಂಗ್ಯವಾಡಿದ್ದ Manmohan Singh ನಿಜವಾಗಿಯೂ ಹಾಗಿದ್ರ? ಮಾತಾಡಬೇಕಾದಾಗ್ಲೆಲ್ಲ ಸರಿಯಾಗಿ ತೂಕದ ಘನತೆಯ ಮಾತಾಡ್ದವರಲ್ವಾ Manmohan Singh? ಮಾತಾಡಬೇಕಾದಾಗ ಉತ್ತರಿಸಬೇಕಾದಾಗ ಉತ್ತರಿಸದೆ ಪ್ರಶ್ನೆಗಳನ್ನೇ ಎದುರಿಸದೆ ಓಡಿದವರು ಯಾರು? ಯಾವಾಗ ಮಾತಾಡಬಾರ್ದು, ಹೇಗೆಲ್ಲ ಮಾತಾಡಬಾರ್ದು ಅನ್ನೋದಕ್ಕೆ ಅತ್ಯುತ್ತಮ ನಿದರ್ಶನ ಯಾರು? Manmohan Singh ಅವರ 100 ಲೋಪದೋಷಗಳ ಹೊರತಾಗಿನೂ ಈಗವರು ಅತ್ಯುತ್ತಮ ಪ್ರಧಾನಿಯಾಗಿ ಕಾಣೋಕೆ ಕಾರಣ ಏನು? ಪ್ರಧಾನಿಯಾಗಿದ್ದ ಕಾಲದಲ್ಲಿ Manmohan Singh ತನ್ನ ಮೌನಕ್ಕಾಗಿಯೇ ವಿರೋಧ ಪಕ್ಷಗಳಿಂದ ಟೀಕೆ, ವ್ಯಂಗ್ಯಗಳಿಗೆ ಗುರಿಯಾಗಿದ್ರು. ಆದರೆ ಬಳಿಕ ಬಂದ ಪ್ರಧಾನಿ ನರೇಂದ್ರ ಮೋದಿಯ ವಾಚಾಳಿತನ ಮಾಜಿ ಪ್ರಧಾನಿ ಸಿಂಗ್ ಮೌನಕ್ಕೆ ನಿಜವಾದ ಅರ್ಥವನ್ನ ನೀಡತೊಡಗ್ತು. ಒಬ್ಬ ಪ್ರಧಾನಿ ಯಾವ ಸಂದರ್ಭದಲ್ಲಿ ಮಾತಾಡಬೇಕು ಅನ್ನೋದಕ್ಕೆ Manmohan Singh ಉದಾಹರಣೆಯಾಗಿದ್ರೆ, ಒಬ್ಬ ಪ್ರಧಾನಿಯಾಗಿ ಯಾವೆಲ್ಲ ಸಂದರ್ಭದಲ್ಲಿ ಮಾತಾಡಬಾರದು ಮತ್ತು ಹೇಗೆ ಮಾತಾಡಬಾರದು ಅನ್ನೋದಕ್ಕೆ ಪ್ರಧಾನಿ ಮೋದಿ ಉದಾಹರಣೆಯಾಗಿ ದೇಶದ ಮುಂದಿದ್ದಾರೆ. PV Narasimha Rao ಅವರ ಕಾಲದಲ್ಲಿ ವಿತ್ತ ಸಚಿವರಾಗಿ Manmohan Singh ಮಾಡಿದ ಆರ್ಥಿಕ ಸುಧಾರಣೆಗಳೇ ಮುಂದೆ ಅವರನ್ನ ಪ್ರಧಾನಿಯನ್ನಾಗಿಸ್ತು. PV Narasimha Rao ಕಾಲದಲ್ಲೇ ಬಾಬ್ರಿ ಮಸೀದಿ ಧ್ವಂಸಗೊಳ್ತು. ಇದೇ ಹೊತ್ತಿಗೆ ದೇಶದ ಅಳಿದುಳಿದ ಸಮಾಜವಾದಿ ನೆಹರು ಆಶಯಗಳು ಧ್ವಂಸಗೊಂಡ್ವು. ಬಡವರು, ರೈತರು, ಕಾರ್ಮಿಕರ ಹೆಸರಲ್ಲಿ ನಡೀತಾ ಇದ್ದ ರಾಜಕೀಯ ಧರ್ಮಾಧಾರಿತವಾದದ್ದು ಮತ್ತು ಬೃಹತ್ ಉದ್ಯಮಿಗಳ ಮೂಗಿನ ನೇರಕ್ಕೆ ಭಾರತದ ಆರ್ಥಿಕತೆಯನ್ನ ಕಟ್ಟೋಕೆ ಮುಂದಾದದ್ದು ಏಕಕಾಲದಲ್ಲೇ ನಡೀತು. ಒಂದಕ್ಕೆ ನರಸಿಂಹರಾವ್ ಅವರು ಹೆಗಲು ಕೊಟ್ರೆ ಮತ್ತೊಂದಕ್ಕೆ Manmohan Singh ಹೆಗಲು ಕೊಟ್ರು. ಜಗತ್ತು ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಿರುವ ಹೊತ್ತಿನಲ್ಲಿ ಖ್ಯಾತ ಅರ್ಥಶಾಸ್ತ್ರಜ್ಞರಾಗಿ ಗುರುತಿಸಿಕೊಂಡಿದ್ದ Manmohan Singh ರನ್ನ ಪ್ರಧಾನಮಂತ್ರಿಯನ್ನಾಗಿಸುವ ಅನಿವಾರ್ಯವನ್ನ ಕಾಲವೇ ಸೃಷ್ಟಿ ಮಾಡಿತ್ತು. 2004ರಲ್ಲಿ ಎಲ್ಲವೂ ಸರಿಯಾಗಿದ್ರೆ ಈ ದೇಶದ ಪ್ರಧಾನಿಯಾಗಿ sonia gandhi ಆಯ್ಕೆ ಆಗ್ತಾ ಇದ್ರು. ಆದ್ರೆ ಅಂದಿನ ರಾಜಕೀಯ ಸಂದರ್ಭ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಇಂತಹ ಹೊತ್ತಿನಲ್ಲಿ ಈ ದೇಶದ ಪ್ರಧಾನಿಯಾಗಿ ಯಾರನ್ನ ಆಯ್ಕೆ ಮಾಡಬೇಕು ಎಂದಾಗ ಸೋನಿಯಾ ಗಾಂಧಿಗೆ Manmohan ಸಿಂಗ್ರಿಗಿಂತ ಹೊರತಾದ ಮತ್ತೊಂದು ಆಯ್ಕೆ ಇದ್ದಿರ್ಲಿಲ್ಲ. ಒಂದೇ ಕಲ್ಲಿನಲ್ಲಿ ಹಲವು ಹಣ್ಣುಗಳನ್ನ ಉದುರಿಸಿದ್ರು sonia gandhi. ಜಗತ್ತು ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಿರುವ ಕಾಲದಲ್ಲಿ ಇದನ್ನ ಅರಿತುಕೊಂಡು ಅದರ ಲಯಕ್ಕೆ ತಕ್ಕಂತೆ ದೇಶವನ್ನ ಮುನ್ನಡೆಸುವ ಮುತ್ಸದಿತನ ಅರ್ಥಶಾಸ್ತ್ರಜ್ಞರಾಗಿರುವ Manmohan Singh ಅವರಿಗೆ ಮಾತ್ರ ಇರುವುದನ್ನ sonia gandhi ಅರಿತಿದ್ರು. ಇದೇ ಸಂದರ್ಭದಲ್ಲಿ ಸಿಖ್ ಹತ್ಯಾಕಾಂಡದ ಕಳಂಕವನ್ನ ತೊಳೆದುಕೊಳ್ಳುವ ಅವಕಾಶವಾಗಿಯೂ ಅವರು Manmohan Singh ಅವರನ್ನ ಬಳಸಿಕೊಂಡ್ರು. ಸಿಖ್ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯನ್ನ ಈ ದೇಶದ ಪ್ರಧಾನಿಯನ್ನಾಗಿಸುವ ಮೂಲಕ ಇಂದಿರಾ ಗಾಂಧಿಯಿಂದಾಗಿರುವ ಕೆಲವು ಪ್ರಮಾದಗಳ ಗಾಯಗಳಿಗೆ ಮುಲಾಮ್ ಹಚ್ಚುವ ಪ್ರಯತ್ನ ಮಾಡಿದ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರಧಾನಿ ಆಗದೇನು ಸೂಪರ್ ಪವರ್ ತನ್ನ ಕೈಯಲ್ಲೇ ಉಳಿಸಿಕೊಳ್ಳುವಲ್ಲೂ ಈ ಮೂಲಕ ಅವರು ಯಶಸ್ವಿಯಾದರು. Manmohan Singh ಅವರು ಹಿಂಬಾಗಿಲ ಮೂಲಕ ಸಂಸತ್ನ ಪ್ರವೇಶ ಮಾಡಿದ್ರು. ಅವರೆಂದಿಗೂ ಜನರಿಂದ ನೇರವಾಗಿ ನಾಯಕರಾಗಿ ರೂಪುಗೊಂಡವರಲ್ಲ. ಅವರ ವಿದ್ವತ್ತು, ಸಜ್ಜನಿಕೆ ಮತ್ತು ಸೋನಿಯಾ ಗಾಂಧಿಯ ಅಗತ್ಯ ಅವರನ್ನ ಅನಿರೀಕ್ಷಿತ ನಾಯಕನನ್ನಾಗಿಸಿತ್ತು. sonia gandhi ಆಗಷ್ಟೇ ರಾಜಕೀಯ ಪ್ರವೇಶವನ್ನ ಮಾಡಿದ್ರು. ಪ್ರಧಾನಿ ಸ್ಥಾನಕ್ಕೆ ಸಿಂಗ್ ಹೊರತಾದ ಬೇರೆ ಯಾವ ನಾಯಕರನ್ನ ಆಯ್ಕೆ ಮಾಡಿದ್ರೂ ಅವರು ಸೋನಿಯಾ ಗಾಂಧಿಗೆ ಪರ್ಯಾಯ ನಾಯಕರಾಗಿ ಸವಾಲಾಗಿ ಬೆಳೆಯುವ ಸಾಧ್ಯತೆ ಇತ್ತು. ಮತ್ತೊಬ್ಬ ನರಸಿಂಹರಾವ್ ಅಥವಾ ಸೀತಾರಾಮ್ ಕೇಸರಿ ಸೋನಿಯಾ ಗಾಂಧಿಗೆ ಬೇಡವಾಗಿತ್ತು. ಹಾಗೇನೆ Manmohan Singh ಅವರ ಪ್ರಬುದ್ಧತೆ, ಕಡಿಮೆ ಮಾತುಗಳು ಪ್ರಧಾನಿಯಾಗೋಕೆ ಇನ್ನೂ ಕೆಲವು ಅರ್ಹತೆಗಳಾಗಿದ್ವು. ಪ್ರಧಾನಿಯಾದ ಅವಧಿಯಲ್ಲಿ ಸೋನಿಯಾ ಗಾಂಧಿಗೆ ಮುಜುಗರವನ್ನ ಉಂಟು ಮಾಡುವ ಮಾತುಗಳನ್ನ ಅವರು ಆಡ್ಲಿಲ್ಲ ಅನ್ನೋದೇ ವಿರೋಧ ಪಕ್ಷಕ್ಕೆ ಮತ್ತು ಮಾಧ್ಯಮಗಳಿಗೆ Manmohan Singh ಅವರ ಮೇಲಿದ್ದ ಸಿಟ್ಟಾಗಿತ್ತು. ಆದರೆ Manmohan Singh ಪ್ರಧಾನಿಯಾಗಿರುವ ಸಂದರ್ಭದಲ್ಲಿ ಪತ್ರಕರ್ತರನ್ನ ತನ್ನ ಪ್ರವಾಸದ ಜೊತೆಗೆ ಕರ್ಕೊಂಡು ಹೋಗ್ತಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರ ಮಾತುಗಳಿಗೆ ಉತ್ತರಿಸುವ ಧೈರ್ಯವನ್ನ ತೋರಿಸ್ತಾ ಇದ್ರು. Manmohan Singh ರನ್ನ ಮೌನ ಮೋಹನ ಸಿಂಗ್ ಅಂತ ವ್ಯಂಗ್ಯವಾಡಿದ್ದ ಪ್ರಧಾನಿ ಈವರೆಗೆ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸುವ ಧೈರ್ಯವನ್ನ ತೋರಿಲ್ಲ ಅನ್ನೋದೇ Manmohan Singh ಅವರ ವ್ಯಕ್ತಿತ್ವ ಏನು ಮತ್ತು ಎಲ್ಲವರು ಪ್ರಧಾನಿ ಮೋದಿಗಿಂತ ಭಿನ್ನ ಅನ್ನೋದನ್ನ ತೋರಿಸುತ್ತೆ. Manmohan Singh ಉದಾರೀಕರಣದ ರೂವಾರಿ, ವಿಶ್ವ ಬ್ಯಾಂಕ್ನ ಆರ್ಥಿಕ ನೀತಿಗೆ ಪೂರಕವಾಗಿ ಭಾರತವನ್ನ ತೆರೆದುಕೊಟ್ಟವರು ಅನ್ನೋದು ನಿಜ. ಅಭಿವೃದ್ಧಿಯ ವ್ಯಾಖ್ಯಾನ ಬುಡಮೇಲಾಗಿದ್ದು ಕೂಡ ಇದೇ ಅವಧಿಯಲ್ಲಿ. ಆದರೆ ಆ ಹೊತ್ತಿಗೆ ಭಾರತ ಉದಾರೀಕರಣಕ್ಕೆ ತೆರೆದುಕೊಳ್ಳುವ ಅನಿವಾರ್ಯತೆಯನ್ನ ಮೈಮೇಲೆ ಎಳೆದುಕೊಂಡಿತ್ತು. ಎದುರಾಗಿರುವ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸೋಕೆ ತಕ್ಷಣದ ಅಗತ್ಯಕ್ಕೆ ಭಾರಿ ಬೆಲೆಯನ್ನೇ ತೆರಬೇಕಾಯಿತು. ಇಂತಹ ಹೊತ್ತಿಗೂ ಒಬ್ಬ ಪ್ರಧಾನಿಯಾಗಿ ಈ ದೇಶದ ತಳಸ್ತರದ ಜನರ ಬಗ್ಗೆನೂ Manmohan Singh ಯೋಚನೆ ಮಾಡಿದ್ರು. ಅವರೆಂದಿಗೂ ಮೋದಿ ಅವರಂತೆ ಬಡವರಿಗೆ ನೀಡುವ ಉಚಿತ ಕೊಡುಗೆಗಳನ್ನ ವ್ಯಂಗ್ಯ ಮಾಡಿರ್ಲಿಲ್ಲ. ಶಿಕ್ಷಣ, ಆಹಾರ, ಉದ್ಯೋಗಗಳು ತಳಸ್ತರದ ಜನರನ್ನ ತಲುಪುವಂತಾಗೋಕೆ ಅವರು ಕೆಲವು ಕ್ರಾಂತಿಕಾರಿ ಕಾನೂನುಗಳನ್ನ ರೂಪಿಸಿದ್ರು. ಪ್ರಧಾನಿ ಆಗಿದ್ರು ಸರ್ಕಾರದೊಳಗಿರುವ ಭ್ರಷ್ಟಾಚಾರಗಳನ್ನ ನಿಯಂತ್ರಿಸುವ ಯಾವುದೇ ಅಧಿಕಾರ ಅವರಿಗಿರ್ಲಿಲ್ಲ ಅನ್ನೋದು ನಿಜ. 2G spectrum, ಕಲ್ಲಿದ್ದಲು ಹಗರಣ, ಕಾಮನ್ವೆಲ್ತ್ ಗೇಮ್ಸ್ ಹಗರಣ ಅವರ ಅವಧಿಯ ಕುಖ್ಯಾತ ಹಗರಣಗಳು. ಇವುಗಳಲ್ಲಿ ಅವರ ನೇರ ಪಾತ್ರ ಇಲ್ಲ ಅನ್ನೋದು ದೇಶಕ್ಕೆ ಸ್ಪಷ್ಟ. ಆದ್ರೆ ಇವರ ಮೌನ ಈ ಹಗರಣಗಳಿಗೆ ಒತ್ತಾಸೆಯಾಗಿತ್ತು. ಇದೇ ಸಂದರ್ಭದಲ್ಲಿ ಜಾರಿಗೆ ತಂದ RTI ಕಾಯ್ದೆ ಇಂದಿಗೂ ಭ್ರಷ್ಟರನ್ನ ಎದುರಿಸೋಕೆ ಜನಸಾಮಾನ್ಯರ ಕೈಗೆ ಸಿಕ್ಕಿದ ಬ್ರಹ್ಮಾಸ್ತ್ರ ಅನ್ನೋದನ್ನ ದೇಶ ಮರೆತಿಲ್ಲ. congress ಸರ್ಕಾರ ಜಾರಿಗೆ ತಂದ ಅದೇ RTI ಕಾಯ್ದೆಯನ್ನ ಬಳಸಿಕೊಂಡು congress ಸರ್ಕಾರದೊಳಗಿರುವ ಅದೆಷ್ಟೋ ಹಗರಣಗಳನ್ನ RTI ಕಾರ್ಯಕರ್ತರು ಬಯಲಿಗೆಳೆದ್ರು. ಇಂದಿಗೂ ಮೋದಿ ಸರ್ಕಾರಕ್ಕೆ ಅತಿ ದೊಡ್ಡ ತಲೆನೋವಾಗಿ RTI ಕಾಯ್ದೆ ಕಾಡ್ತಾ ಇದೆ. congress ಸರ್ಕಾರವನ್ನ ಭ್ರಷ್ಟ ಸರ್ಕಾರ ಅಂತ ಟೀಕಿಸುವ ಮೋದಿ ಬಳಗ ಭ್ರಷ್ಟವಾಗಿದ್ರೂ ಅದೇ congress RTI ಕಾಯ್ದೆಯನ್ನ ಜಾರಿಗೊಳಿಸಿ ಭ್ರಷ್ಟರನ್ನ ಪ್ರಶ್ನಿಸುವ ಅಧಿಕಾರವನ್ನ ಜನರಿಗೆ ನೀಡಿತ್ತು ಅನ್ನೋದನ್ನ ಮರೆತಿದೆ. ತಾನು congress ಗಿಂತ ಸುಭಗ ಅಂತಾದ್ರೆ congress ಜಾರಿಗೆ ತಂದ ಭ್ರಷ್ಟಾಚಾರ ವಿರೋಧಿ RTI ಅನ್ನ ಯಾಕೆ ದುರ್ಬಲಗೊಳಿಸೋಕೆ ಮುಂದಾಗಿದೆ ಅನ್ನೋ ಪ್ರಶ್ನೆಗೆ ಮೋದಿ ಸರ್ಕಾರ ಉತ್ತರಿಸಬೇಕಾಗಿದೆ. ಗ್ರಾಮೀಣ ಭಾರತಕ್ಕೆ ಉದ್ಯೋಗವನ್ನ ನೀಡುವ ಮಹದುದ್ದೇಶದಿಂದ Manmohan Singh ಅಧಿಕಾರದ ಅವಧಿಯಲ್ಲೇ ನರೇಗಾ ಜಾರಿಗೊಳಿತು. ಹಾಗೆ ಜಾರಿಗೊಳಿಸಿದ ಸಂದರ್ಭದಲ್ಲಿ ಅದನ್ನ ಟೀಕಿಸಿದ, ವ್ಯಂಗ್ಯ ಮಾಡಿದ bjp ತಾನು ಅಧಿಕಾರಕ್ಕೆ ಬಂದ ಬಳಿಕ ಆ ಯೋಜನೆಯನ್ನ ಬೆಂಬಲಿಸಿತ್ತು. ನರೇಗಾ ಯೋಜನೆಯನ್ನ ವಿಶ್ವಸಂಸ್ಥೆ ಕೂಡ ಶ್ಲಾಘಿಸಿತ್ತು. ಕೊರೋನಾ ಕಾಲದಲ್ಲಿ ಗ್ರಾಮೀಣ ಭಾರತವನ್ನ ರಕ್ಷಣೆ ಮಾಡಿದ್ದು ಇದೇ ಯೋಜನೆ. ಆದರೆ ಇಂದು ನರೇಂದ್ರ ಮೋದಿ ಸರ್ಕಾರ ಹಣದ ಕೊರತೆಯನ್ನ ಮುಂದಿಟ್ಟು ಆ ಯೋಜನೆಯನ್ನ ಹಂತ ಹಂತವಾಗಿ ಸಾಯಿಸುವ ಕೆಲಸ ಮಾಡ್ತಿದೆ. RTE ಮೂಲಕ ಶಿಕ್ಷಣದ ಹಕ್ಕನ್ನ, ಆಹಾರ ಭದ್ರತೆಯ ಕಾಯ್ದೆಯನ್ನೂ ಜಾರಿಗೆ ತಂದಿರೋದು Manmohan Singh. ಇವೆಲ್ಲವೂ sonia gandhi ಅವರ ಒತ್ತಾಸೆಯಿಂದಲೇ ಜಾರಿಗೆ ಬಂದಿರೋದು ಅನ್ನೋದು ಅಷ್ಟೇ ನಿಜ. ಆದ್ರೆ ಸಿಂಗ್ ಅವರ ಯಾವ ದೂರದೃಷ್ಟಿಯೂ ಇಲ್ಲದ ಪ್ರಧಾನಿ ಮೋದಿ ಅವರು ಅವರ ಅಳಿದುಳಿದ ಜನಪರ ಯೋಜನೆಗಳ ಮೇಲೂ ಬುಲ್ಡೋಜರ್ ಹತ್ತಿಸಿ ದೇಶವನ್ನ ಅಂಬಾನಿ, ಅದಾನಿ ಸೊತ್ತಾಗಿ ಮಾರ್ಪಾಡ್ ಮಾಡ್ತಿರುವುದನ್ನ ಸಿಂಗ್ ಕಳವಳದಿಂದ ನೋಡಿದ್ರು. ರಾಜಕೀಯ ಬದುಕಿನಲ್ಲಿ ಮೌನದ ಕಾರಣಕ್ಕೆ ಗುರುತಿಸಲ್ಪಟ್ಟಿದ್ದ ಸಿಂಗ್ ಮೋದಿ ದೇಶದ ಪ್ರಧಾನಿಯಾದ್ರೆ ಅದರಿಂದ ಭಾರಿ ಅಪಾಯವಿದೆ ಎನ್ನುವ ಎಚ್ಚರಿಕೆಯನ್ನು ಕೂಡ ನೀಡಿದ್ರು. ನೋಟು ನಿಷೇಧವನ್ನು ಮಹಾ ಪ್ರಮಾದ ಅಂತ ಅವರು ಕರೆದಿದ್ರು. ಲಾಕ್ಡೌನ್ನ ದುಷ್ಪರಿಣಾಮಗಳ ಬಗ್ಗೆ ಎಚ್ಚರಿಸಿದ್ರು. ಇಂದು Manmohan Singh ಮೌನವಾಗಿದ್ದಾರೆ.
ಆದರೆ ಅವರ ಮೌನ ಮೋದಿಯ ಅರ್ಥಹೀನ ಮಾತುಗಳನ್ನ, ತಲೆಬುಡವಿಲ್ಲದ ಆಡಳಿತವನ್ನ ತಿಳಿಯುವಂತಿದೆ. ಇತಿಹಾಸ ನನ್ನ ಬಗ್ಗೆ ಹೆಚ್ಚು ದಯಾಳುವಾಗಿರತ್ತೆ ಎನ್ನುವ ಸಿಂಗ್ ಮಾತು ಇಂದಿನ ದಿನಗಳಲ್ಲಿ ಪ್ರಧಾನಿ ಮೋದಿಯ ಕಾರಣದಿಂದ ಹೆಚ್ಚೆಚ್ಚು ಅರ್ಥವನ್ನ ಪಡೆದುಕೊಳ್ತಾ ಇದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.